ಏ ಹಾಂಟ್ಯಾನ ಮಕ್ಕಳೇ, ದೋದ್ರ ಜಗ್ತಿರ್ಲ, ಹುಡುಗಿನ ಮಾಡ್ರಿ ನನ್ನ ಏನ ಆ ಗಂಡಸದನ್ನ ಒಳಗ ಬರುವಾಗ ಚಡ್ಡಿನೂ ಹಾಕೊಂಡ್ ಬಂದಿಲ್ಲ. ಏನಾರ ಮಾಡ್ರಿ ಹಿಂಕತ್ ಮುಗಿದ ಮ್ಯಾಗ ಕರ್ಕೊಂಡ್ ಹಾಕಿರ ಕಟ್ಟಿ ಯಾಕರ ಐತಿ ನೋಡ್ರಿ ನಿಮ್ ತಿಂಡಿ.
ನೀ ನನಗೆ ಹುಡುಗಿಗತಿನೇ ಕಾಣತಿ.
ಬಾ ನೋಡು ಏನ್ ಮಾಡೋದ್ರಿಪ್ಪ, ಎಲ್ಲಾ ಉದುರು ಹೊಂಟು ನನ್ನ ತಲ್ಯಾನ ಕೂದ್ಲ ಒಂದು ಹೆಣ್ ಸಿಗುವಾತು. ಆ ಬ್ರೋಕರ್ ಅಂತ್ರೆ ಕಾಡ್ ಕಾಡ್ ಇಡಾತು, ಎಲ್ಲಿ ಸಿಗುವಾತು? ಕುಡುಕರಿಗೆ ನಮಗ್ ಬೆಲೆನೇ ಇಲ್ಲ, ಕುಡ್ದು ಕುಡ್ದು ಸಾಯುದಾಗೈತಿ.
ಮಠಕ್ಕೆ ಹೋಗೋಣ, ಮಠಕ್ಕೆ ಹೋಗೋಣ.
ಆ ಬ್ರೋಕರ್ ಮನಿಗಾರ ಹೋಗಿ ಬರ್ತನಗಪ್ಪ. ಎತ್ತ ಐತಿ ಬ್ರೋಕರ್ ಮನಿ? ಯಾಕಾಡಿದಾರಪ್ಪ ಮನಿ?
ಏ
ಏ ಹಡಸಿ ಮಗನ, ನನ್ ನನಗಿದ್ರ ಬಂದ್ ಹಯ್ಯೋ ಯಾವ್ಲೆ ನೀ?
ಹಿಂಗ್ಯಾಕ ಅಡ್ಡಾಡತ್ತೀನಿ ಕಿಟ? ನಾಳೆ ಬ್ರೋಕರ.
ಓ ಬ್ರೋಕರ್ ಮಾಮ, ಮಾಮ ನಿನಗ ನಾಚಿಕೆ ಮಾನ ಮರ್ಯಾದಿ ಇವನ್ ಮೂರು ಬಿಟ್ಟಿ ಅನ್ನೋದು ಗೊತ್ತೈತಿ.
ಹೌದಾ?
ನನಗೆ ಹೆಣ್ ನೋಡ್ಕೊಂದಿದ್ದಿಲ್ಲ, ಎಲ್ಲೈತಿ ತೋರ್ಸು.
ನಿನಗೆ ಏನ ನೀ ಹಿಂಗಿದ್ರೆ ನಿನಗೆ ಯಾವ ಹೆಣ್ಣು ಕೊಡ್ತಾನೆ?
ಹಾ ಏನಾಗೈತೆ ನನ್ನ ಕಮ್ಮಗ ಚಂಜಿಕ ನೈಟಿ ಹೊಡಿತೀನ, ಹರಿಯವತ್ತ ಗಟರ್ನ್ಯಾಗ ಬಿತ್ತನ, ಬಿದ್ದ ಹರಿಯವತ್ತ ಮನಿಗೆ ಹೋತು ಊಟ ಮಾಡಿ ಬಂದ್ರ ಮತ್ ಚಂಜಿಕ ನೈಟಿ ಗಟರ್ನ್ಯಾಗ ಬಿದ್ದು ಉಳ್ಳಾಡ್ ಬಿಡುದು.
ನಮ್ಮ ಯಶೋಕ ಬೇಕನ?
ಬ್ಯಾಡ ಅಕ್ಕ ಬಂದ್ಗಳನ್ನ ಮಾಮ ಅಂತ ಹೋದ್ರಿ ಹೇಳ್ಯಾಳು, ನನಗಂತ್ರ ಆವತ್ತು ಈ ಮಾಮ ಬಂದ್ರ ಅದನ್ನ ಬುಸ್ ಬುಸ್ ಅಂತ ಪುಗಿ ಬಿಡ್ತಾನು, ನನಗಾದ್ರೆ ಬಿಡುವಲ್ಲ. ಗಂಡಸರು ಅಂದ್ರೆ ಆಯ್ ಬಿಡಲ್ಲ ನನ್ನಿಂದ.
ಹೌದು,
ಹೌದು ಮಾಮ, ಇರ್ಲಿ ಇರ್ಲಿ ಬೊಕ್ಕರ್ ಮಾಮ, ಎಲ್ಲಿ ಐತಿ ನನ್ನ ಹುಡುಗಿ ತೋರ್ಸು ಫೋಟೋ.
ನೀನೊಂದು ಹುಡುಗಿನ ತೋರ್ಸಿನೀಗ, ಅದ್ರಾಕಿ ಎರಡು ಪ್ರಾಬ್ಲಮ್, ಒಂದ್ ಪ್ರಾಬ್ಲಮ್ ಐತೆ.
ಹಾ ಏನದ್ ಹೇಳ
ಎರಡು ಹಲ್ಲ ಅಗಸಿ ಬಾಕ್ಲಾಗೆ ಹಾಕಿವು.
ಅಣ್ಣ. ಬ್ಯಾಡ ಸಾಕು ಇರ್ಲಿ. ಯಾಡ ಲಕ್ಷಿ ವಾಕಳ್ಗ್ಯಾವ ನಡಿತೈತಿ ನನಗೇನು ಹಲ್ಲಿದ್ರೆ ನನಗೇನ ಹಲ್ಲಿನ ಜೋಡಿ ಸಂಸಾರ ಮಾಡಲ್ಲ.
ಬಾ ಹಂಗಾರ ತೋರಿಸ್ತಾನ ಬಾಯಿ. ಅಲ್ಲಿ ಕೂತ ಹೊಡ್ದ ಮುದುಕಿ ಆಕಿ.
ಓ ಹೋ ಹೋ ಮುದಿಕ್ಯಾರನ ಗಂಟು ಬಿದ್ದಲ್ಲಪ್ಪ ನನಗ. ಮುದಿಕೆ ಬ್ಯಾಡ ನನಗ, ಆಯಿ ಬ್ಯಾಡ ಟಾಟಾ ಈಚೆ ಕಡೆ ಹೋಗ್ನು.
ಇಲ್ಲ ಅಲ್ಲಿ ಹೋಗ್ಬೇಕು, ಇಲ್ಲ ಬೇಕಿದಾವ, ಅಲ್ಲಿ ಹೋಗಿ ಮುದುಕಿದಾವಳು.
ಮತ್ ಬ್ಯಾರೆ ಯಾರಪ್ಪ? ಓಹೋ ಈ ಬಿಳಿ ಕೂದಲ ಮುದಿಕೆ ಇದು ಬ್ಯಾಡಪ್ಪ ಮರ, ಬ್ಯಾರೆ ಫೋಟೋ ಇದೆ ತೋರ್ಸು. ಮತ್ ಹೆಂಗಂದಿ ಹಿಂದ್ಗಡೆ ಐಶ್ವರ್ಯ ಆಗ್ಬೇಕು, ಮುಂದ ಕತ್ರಿನ ಕೈಪ ಆಗ್ಬೇಕು, ಮಗ್ಳು ಸರಿ ಇಲ್ಲ
ಅಷ್ಟ
ಕೈಪ ಆಗ್ಬೇಕು ಅಂತ ಹಾಕಿದ್ರೆ ತೋರ್ಸ ನೋಡೋನು.
ಅಷ್ಟ ಸಾಕ.
ಅಷ್ಟ ಸಾಕ.
ನಮ್ಮ ಯಶೋಕ ಇದೆ ನಾಲ್ಕು ನಾಲ್ಕು ಹುಡುಗಿಯರ್ ಮೇಂಟೈನ್ ಮಾಡ್ತಾರ ಅಂತ ಹೇಳಿದ್ಲು.
ಹಾ ಅಕ್ಕ ಆಗಲೇ ಅಕ್ಕ ನಂಬರ್ ಬಂದಲ್ಲ ಅಕ್ಕ ಆಗಲೇ ನಮ್ಮ ಹುಡುಗ ಉತ್ತರ ಕರ್ನಾಟಕ ಹುಡುಗರು ಅಂದ್ರೆ ಏನಂತ ಗೊತ್ತಿಲ್ಲ ಅಕ್ಕಾಗಿನ.
ಅಕ್ಕಿ ಕಣ್ಣ ಒಬ್ಬನ ಯಾರನ್ನ ಕೇಳಿಸ್.
ಕರ್ಕೊಂಬ ಅಕ್ಕ, ಇನ್ನ ನೂರು ಮಂದಿ ಕರ್ಕೊಂಬ. ಅವ್ ನಮ್ ತಮ್ಮ ಇದ್ದಂಗ, ಆಯ್ ತಮ್ಮ ಏ ಇದ್ದಂಗ ಅವ. ಅವನ್ ಅವನ್ ಬಿಟ್ಟು ನಾ ಬೇಕಾರೆ ಅವನ್ ಬದ್ಲಿ ನಾ ಬಂದ ಮಾತಾಡಕ. ಆ ಚಿಕ್ಕವ ಈಗ ಬ್ರೋಕರ್ ಮಾಮ ಫೋಟೋ ತೋರಿಸ್ತೀವ ಏನ್ ಮಾಡ್ತೀವಿ ಹೇಳಿ.
ನಿನಗ ಯಾವ ನಿನ್ನ ಸಟ ನಿನ್ನ ರೇಂಜಿಗೆ ಯಾವ ಹುಡುಗಿ ಸಿಗವಾಳು?
ಶಿವಾನು
ಅಲ್ಲಿ ನಮ್ಮ ಯಶೋಕ ಹುಡುಕ್ತಾ ನೋಡಿ.
ಬ್ಯಾಡಕ್ಕ ಚಿಕ್ಕವ್ವ.
ತಮ್ಮ, ನಿಮ್ಮ ಮನೆಗೆ ಹೋಗ್ಬಿಡ್ಬಾ, ಹೇಳ್ತೀನಿ ಕೆಲಸ ತಗೋದ. ನಿನ್ ಹುಡುಗಿ ಸಿಗುದಿಲ್ಲ, ನೀ ಮಠಕ್ಕೆ ಹೋಗಾಕೆ.
ಏ ಮಮ್ಮ ಫೋಟೋ ತೋರಿಸ್ತೇವೆ, ಯಾವ್ದಾರ ಹುಡುಗಿ ಸತ್ತಿದ್ರೆ ಮಾಡಪ್ಪ.
ಈ ನಿನ್ ನಿನಗೆ ಯಾರು ಸೆಟ್ ಆಗ್ಬೇಕು ಈಗ? ಇಲ್ಲೇ ಇಟ್ಟು ಮಂದಿ ಅದಾರ, ಯಾರು ಬೇಕು?
ನನಗೆ ಇಲ್ಲಿ ಹುಡುಗಿಯಾರ ಮುದುಕ್ಯಾರತ್ತು ಯಾರು ಬೇಡಪ್ಪ. ಮುದುಕ್ಯಾರ ನೋಡಿ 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 ಹಿಂಗ ಕುಡ್ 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 ಕುಡು ಸಾಯುದಾಗೈತಿ. ಮುದುಕ್ಯಾರ ಯಾರು ಬೇಡ ನನಗ. ನಾ ಹುಡುಗಿಯಾರ ಫೋಟೋ ಇದ್ರ ತೋರ್ಸ್.
ಹುಡುಗ್ಯಾರ ಫೋಟೋ ಹುಡುಗ್ಯಾರ ಫೋಟೋ ಅಂತಾವ ಯಾವ ಇಲ್ಲಿ ನಿನ್ ಸೆಟ್ ಆಗುವಂತಾವ ಕರ್ಕೊಂಡ್ ಬಾ.
ಹಾ
ನಿನಗ ಹುಡುಗಿ ಹುಡುಗಿ ಅಂತಿ, ಆಕಿನ ಹೆಂಗ್ ಆಕಿ ಕೂಡ ಹೆಂಗ್ ಸಂಸಾರ ಮಾಡ್ತಿ, ಆಕಿ ಕೂಡ ಹೆಂಗ್ ಇದು ಮಾಡ್ತಿ?
ಹಾ ಇಲ್ಲಿ ಸಂಸಾರ ಮಾಡಿದ ರಗಡ್ ಮಂದಿ ಹೊಟ್ಯಾರ, ಅವ್ರನ್ನ ಕೇಳ್ಕೊಂಡ್ ಪ್ರೂಫ್ ತಗೊಂಡ್ ಹೋಗ್ತಾನ.
ಅವ್ರೇನ್ ಹರ್ದ್ ಹನ್ನೆರಡು ಆಗ್ಯಾವ.
ಅವ್ರನ್ನೇ ಹಣೆ ಹಾಳಾಗಬೇಕ. ಈಗ ಏನ್ ಹುಡುಕಿ ಇಲ್ಲ ಮಾಮ.
ಹಾ ಈಗ ನೀ ಆಕಿ ಹುಡುಗಿ ಹುಡುಗಿ ಅಂತಿ, ಆಕಿನ ಹೆಂಗ್ ನೋಡ್ತೀನಿ ಕಣ್ಣಿಲೆ?
ಹಾ ಕಣ್ಣಿಲೆ. ಹಾ
ಹಂಗಲ್ಲ, ಆಕಿ ಕೂಡ ಸಂಸಾರ ಮಾಡವ, ನಿನಗೇನು ಒಂದ್ ಕೆಲಸ ಇಲ್ಲ ಏನಿಲ್ಲ.
ಕೆಲಸ ಯಾಕೆ ಬೇಕು ನನಗ? ಆರಾಮ್ ಗಟರ್ದಾಗ ಕುಡಿ ಬೀಳ್ತನು ಕುಡಿತನು ಆರಾಮ್ ಅಡ್ಡಾಡ್ತನು.
ಮತ್ತ ಈಕಿ ಇರಾಕ್ ಮನಿ
ಆಕಿ ಇರಾಕ್ ಮನಿ ಅಕ್ಕಿಗೂ ಒಂದು ನೈಟಿ ಕೊಡಿ ಶಕ್ತಿ ನಾನು ಬೆನ್ನ ಹಿಂದೆ ಹತ್ತಂಗ ಮಾಡಿಬಿಡ್ತಾನ. ನನ್ನ ಜೀವನಾನ ಇದೆ ಗಟರ್ ದಂಡ ಬಾಳೆ ಮಾಡುದು, ಕುಯ್ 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 ಹಂದಿ ಅಡ್ಡಾಡಿದಾಗ ಮಕ್ಕಳನ್ನ ಅಡ್ಡಾಡ್ದಾಗ ಬಿಟ್ಟು ಬಿಡುದು.
ಈಗ ಅಕ್ಕಿ ನೀನು ಹುಡುಗಿ ನೋಡ್ತೀನಿ, ಈಗ ಆಕಿ ಕೂಡ ಹೆಂಗ್ ಸಂಸಾರ ಮಾಡ್ತೀನಿ ನನ್ಗೆ ಒಂದಿಟ್ಟು ಆಕ್ಟಿಂಗ್ ಮಾಡಿ ತೋರ್ಸ್.
ಹಾ ಆಕ್ಟಿಂಗ್ ಎತ್ತಿದ ಕೈ ಮಗನ.
ಹಾ ತೋರ್ಸ್.
ಹಾ ಈಗ ಹುಡುಗಿ ಬೇಕಲ್ಲ ನನ್ನ ಜೋಡಿ ಆಕ್ಟಿಂಗ್ ಮಾಡ.
ನಾನಾ ಹುಡುಗಿ ನೀನ, ನಾನಾ ಹೆಂಡತಿ ನೀನ ಗಂಡ. ಆ ಟೈಮಿಗೆ ಇಳ್ಯಾಕ ಹೋಗ್ಬೇಡ, ಆಕ್ಟಿಂಗ್ ಮಾಡಿ ತೋರ್ಸ ಅಷ್ಟ.
ಹಾ ಆಕ್ಟಿಂಗ್ ಆಕ್ಟಿಂಗ್ ಕೇಳ ನಮ್ಮ ರಾಜು ನಾನು ಹೆಂಗ್ ಮಾಡ್ತೇನೆ.
ಹಾ ತೋರ್ಸ್.
ನೀನು ಹುಡುಗಿ, ನಾನು ಹುಡುಗ.
ಹಾ ಹಾ ಹೆಚ್ಚಿಗೆ ಮಾಡಕ್ ಹೋಡ, ಮತ್ತೆ ಹೊಸ ಹುಡುಗರು ಚಪ್ಪಲ್ ತಂದು ಇಟ್ಟಾರ.
ಹಾ ನೀ ಇಲ್ಲಿಂದ್ರ ನಾ ಬರ್ತೇನೆ, ಈಗ ಕುಡ್ದು ಬರ್ತಾನ. ನೀ ಹೆಂಗ ಮಂಟ ಮಾಡ್ತೀನಿ ನೋಡ. ಏ ಈಕಿನ ಕದಾತಿಗೆ
ಹಾ ರೀ ಕುಡ್ಕೊಂಬಂದಿರಿ
ಆ ಗಂಡಿಗಿದ್ರೆ ಮಾತಾಡ್ತೀಯಾ ನೀನ?
ರೀ? ಮತ್ ನೀವು ಕುಡ್ಕೊಂಬರ್ಕೈತ್ರ ನಾ ಡ್ರೈವರ್ಸ್ ಕೊಡ್ತೇನ್ರಿ ನಿಮ್ಗೆ.
ಡೈವರ್ಸ್? ಅಯ್ಯೋ ನೀ
ಎಟ್ ಬಿಡು ಬಿಡು, ನಾ ಬ್ರೋಕರ್ದು ಅಂತ ಒಳಗಿನ ಹೋಗ್ಬೇಡಿ ಬ್ರೋಕರ್ದನ್ನ.
ಏ ಫುಲ್ ಆಕ್ಟಿಂಗ್ ಹೇಳ್ತಾನ, ಹುಚ್ಚು ಬಾಳ ಐತಿ ನಂದು ಆಕ್ಟಿಂಗ್.
ನೀ ಹಿಂಗ್ ಹೆಂಡತಿನ ಬಿಡಾಕತ್ತಾರ, ಅವ್ರ ಅಪ್ಪ ನನ್ ಚಪ್ಪಲ್ ತೊಗೊಂಡ್ಬಿಡ್ತಾನ.
ಏ ಹಂಗ ಮಾಡ್ಬೇಡ ಮಾಮ, ಇನ್ನೊಂದ್ ಚಾನ್ಸ್ ಕೊಡ. ನೀ ನಿನ್ನ ಸಾಮರ್ಥ್ಯನ ಇನ್ನೊಂದ್ ಚಾನ್ಸ್ ಕೊಡ.
ಅಮ್ಮ ಏನ?
ಕಾಲ ಹಾ ಇನ್ನೊಂದ್ ಚಾನ್ಸ್ ಕೊಡ ಮಾಮ.
ಹಾ ಹಾ
ಈಗ ನೋಡಿ ಹೆಂಗ್ ಮಾಡ್ತಾನ ಅನ್ನೋದ್ ನೋಡ ನೋಡ್ರಿ. ಹಾ ಹೆಂಗ್
ಬಾ ರೀ, ಕುಡ್ಕೊಂಬಂದಿರಿ
ಕುಡ್ಕೊಂಡ್ ಬಂದಲ್ಲಿ ಇವತ್ತು ಫ್ರೀ ಬಂದನ್ನು ಚಾ ಮಾಡಿ ನಡಿ.
ಚಾ
ಹಾ
ರೀ ತಗೋರಿ.
ಓಹೋ ಏ ಅಕ್ಕ, ನಮ್ದು ಉತ್ತರ ಕರ್ನಾಟಕ ಹುಡುಗರ ಕೈಯಾಗ
ಗ್ಯಾಸಿನ ಮ್ಯಾಗ ಒಲಿ ಇಟ್ಟು ಮಾಡ್ತೀವಿ ನಾವು.
ಹಾ ಏಯ್, ನಿನಗೆ ಎರಡು ಸಲ ಹೇಳಿ ಚಾ ಪುಡಿ ಸಕ್ಕರೆ ಹಾಕಿ ಮಾಡ್ಬೇಡ ಚಾ ಅಂತ. ಖಾರ ಉಪ್ಪು ಹಾಕಿ ಮಾಡ್ಬೇಕಾಗಲ್ಲ.
ಮತ್ತೇನ್ ಮಾಡ್ತೀವಿ?
ತಗೋ ನಿನ್ ಚಾ ಬನ್ನಿ.
ಈ.
ಗೊತ್ತಿಲ್ಲ.
ಈಗ ಅದು ಮುಗೀತಿ.
ಹಾ
ಈಗ ನಮ್ಮ I P L ಒಂದು ಸ್ಟಾರ್ಟ್ ಆಗೈತೆ.
ಹಾ
ನೀವ್ ಎದಕ್ ಸಪೋರ್ಟ್ ಮಾಡತ್ತಿ ಈಗ? ನೋಡಿ, ನಮ್ಮ ಅಕ್ಕನೂ ಆರ್ ಸಿ ಬಿನ ಅದ.
ಏಯ್, ನಮ್ ಚಿಗೋ ಆಕಿ, ನಮ್ ಚಿಗೋ ಆಕಿ ನೋಡ್.
ಹಂಗಂದ್ರ
ನಾನು ಎಷ್ಟು ನೋಡ್, ನಮ್ ಚಿಗೋನ ಎಷ್ಟು ನೋಡಿ ಯಾಕೆ ಕಾಣ್ತಾ ನಮ್ ಚಿಗೋ ಬಂದಾಕೆ ನಮ್ ಚಿಗೋ ಮಾಮ ಅಂದ ಅಟ್ಟು ಹುಡುಗರು ನೂರು ರೂಪಾಯಿ ಮನೆಗೆ ಕಳ್ಸಿಲ್ಲ.
ಹಂಗಂದ್ರ ಹಂಗಂದ್ರ ಆರ್ ಸಿ ಬಗ್ಗೆ ಒಂದು ಡೈಲಾಗ್ ಹೋಗಿತಾ ಇರ್ತಾರೆ. ಹಂಗಾರ ಆರ್ ಸಿ ಬಿ ಅಭಿಮಾನಿಗೆ ಒಂದು ಡೈಲಾಗ್ ಬರ್ರಿ.
ಆ ಚಿಗೋ ಬಂದ್ಲು ಬಂದ್ಲು ಬಂದ್ಲು.
ನಮ್ಮ ಬಾಸು ಅಪ್ಪು ಈ ಸಲ ಆರ್ ಸಿ ಬಿಗೆ ಕಪ್ಪು.
ಆ ಚಿಗೋಗೆ ಚಿಗೋಗೆ ಸಣ್ಣ ವಿಡಿಯೋ ಮಾಡಿದಕ್ಕೆ ತಪ್ಪಾದ್ರೆ ಕ್ಷಮೆ ಇರ್ಲಿ.
ಈ ಸಲ ಕಪ್ ನಮ್ದ.
Thank you.